Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರೂ ಕೂಡ ಮಾತಾಡ್ತಾ ಇರ್ತಾರೆ ಮದುವೆ ಕಾಂಟ್ರಾಕ್ಟ್ ಬಗ್ಗೆ. ಈ ಕಡೆ ಭೂಮಿ ಇದ್ದವಳು, ಸಾಹೇಬ್ರೆ ನೀವು ನನ್ನನ್ನು ಮದುವೆಗೆ ಒಂದು ವರ್ಷಕ್ಕೆ ಮದುವೆ ಆಗಿದ್ದೀರಾ ಅಂತ ಹೇಳ್ಬೋದು, ಆದರೆ ನಾನು ಹೋದ್ಮೇಲೆ ನೀವು ಹೇಗಿರ್ತೀರಾ ಅನ್ನೋದೇ ನನಗೆ ಡೌಟ್ ಆಗಿದೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್ ಇದ್ದವನು ಸಪ್ಪಗೆ ಮುಖ ಮಾಡಿಕೊಂಡು ನಿಂತ್ಕೊತಾನೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಹೌದು ಸಾಹೇಬ್ರೆ, ನಾನು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಏಕೆಂದರೆ ಸ್ವಲ್ಪ ದಿನ ಹಿಂದೆ ಅಷ್ಟೇ ನಾನು ನಚಿಕೇತ್ ಅವ್ರನ್ನ ನೋಡಿದ್ದು. ನಚಿಕೇತ್ ಅವ್ರಿಗೆ ನನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಅಷ್ಟು ಇಷ್ಟಪಡ್ತಾರೆ. ಅದರಲ್ಲೂ ನಾನು ನಿಮ್ಮನ್ನು ಮದುವೆ ಆಗಿದ್ದೀನಿ, ನಾನು ಇನ್ನು 8 ತಿಂಗಳು ಅಷ್ಟೇ ಇರೋದು, ಇನ್ನು 8 ತಿಂಗಳಾದಮೇಲೆ ದೂರ ಆದಮೇಲೆ ನೀವು ಹೇಗಿರ್ತೀರಾ ಅಂತ ಹೇಳಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕಣ್ಣೀರಾಗ್ತಾ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಅಜಿತ್ ಇದ್ದವನು ಭೂಮಿ ಮಾತನ್ನೆಲ್ಲ ಕೇಳಿಸ್ಕೊಂಡು ಆ ನೋವನ್ನು ತಾಳಲಾರ್ದೆ ಹೇಳ್ಕೊಳಕ್ಕೂ ಆಗದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ, ಮಾತೇ ಬರ್ದಿರೋ ಹಾಗೆ. ಇನ್ನು ಭೂಮಿ ಇದ್ದಳು, ಹೌದು ಸಾಹೇಬ್ರೆ, ನಮ್ಮ ಕಾಂಟ್ರಾಕ್ಟ್ ಪ್ರಕಾರನೇ ನಾನು ಈ ಮನೆ ಬಿಟ್ಟು ಹೋಗಲೇಬೇಕು, ಯಾಕಂದರೆ ಒಂದು ವರ್ಷಕ್ಕೆ ಅಂತ ನಾನು ನಮ್ಮಪ್ಪನ ಕೇಸ್ಗೋಸ್ಕರ ಮದುವೆ ಆಗಿದ್ದೆ, ಆದರೆ ನೀವು ಮುಂದೆ ಹೇಗಿರ್ತೀರಾ ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಇನ್ನೊಂದು ಕಡೆ ನಚಿಕೇತ್, ನೋಡಿ ಸಾಹೇಬ್ರೆ, ನಾನು ಸ್ವಲ್ಪ ದಿನ ಅಷ್ಟೇ ಅವ್ರನ್ನ ನೋಡಿದ್ದು, ಮೊದಲಿಂದ ನಾನು ಅವ್ರ ಜೊತೆ ಇರ್ಲಿಕ್ಕೆ ಇಲ್ಲ, ಯಾಕಂದರೆ ಅವ್ರನ್ನ ನಾನು ನೋಡಿದ್ದೆ ಈಗ ಒಂದು ತಿಂಗಳಿಂದೆ, ಅವ್ರಿಗೆ ನನ್ನನ್ನು ಬಿಟ್ಟಿರಬೇಕಾದ್ರೆ ನೀವು ಹೇಗೆ ನನ್ನನ್ನು ಬಿಟ್ಟಿರ್ತೀರ, ಅದರಲ್ಲೂ ನೀವು ನನಗೆ ತಾಳಿ ಕಟ್ಟಿದ ಗಂಡ ಆಗಿರೋದ್ರಿಂದ ನನ್ನನ್ನು ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ಗೆ ಮಾತೇ ಬರೋದಿಲ್ಲ. ಇನ್ನೊಂದು ಕಡೆ ಭೂಮಿ ಡೈರಿಗೆ ಏನೇನು ಅವತ್ತಿಂದ ಆಗಿರುತ್ತೆ ಅದನ್ನೆಲ್ಲ ಬರೆದು ಇಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಅಜಿತ್ ಇದ್ದವನು, ಭೂಮಿ ಏನು ಮಾತಾಡ್ತಾ ಇದೀಯ ನೀನು, ಯಾವತ್ತೂ ನೀನು ನನ್ನ ಹೆಂಡ್ತಿನೇ, ಹಾಗಾಗಿ ನಾನು ಏನು ಮಾತಾಡೋದಕ್ಕೆ ಆಗೋದೇ ಇಲ್ಲ, ನೀನು ಮಾತಾಡ್ತಿರೋದು ತಪ್ಪು ಭೂಮಿ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಹೇಳ್ತಾ ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊತಾನೆ. ಭೂಮಿ ಇದ್ದವಳು, ನಾನು ಹೇಳಿದೆಲ್ಲ ನಿಜ ಅಲ್ವಾ ಸಾಹೇಬ್ರೆ, ನೀವು ನನಗೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರ್ಬೋದು, ಆದರೆ ನಾನು ಒಂದು ವರ್ಷದ ಮಟ್ಟಿಗೆ ಮಾತ್ರ ನಿಮ್ಮ ಹೆಂಡತಿ ಅನ್ನೋದನ್ನು ಮರಿಬೇಡಿ, ಆದರೆ ನೀವು ಬಿಟ್ಟಿರೋದನ್ನು ನನಗೆ ಊಹೆ ಮಾಡೋಕ್ಕೂ ಆಗ್ತಿಲ್ಲ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡು ಬೇಜಾರು ಮಾಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು ರೂಮಲ್ಲಿ ಡೈರಿಗೆ ಆವತ್ತಿಂದೆಲ್ಲ ಬರೆದು ಇಡ್ತಾ ಇರ್ತಾಳೆ. ಅದರಲ್ಲಿ ಇವಳು ಹಾಸ್ಪಿಟ್ಲ್ ಖರ್ಚು ಎಷ್ಟಾಗಿದೆ ಅಂತಲೂ ಕೂಡ ಎಲ್ಲ ಬರೆದಿರ್ತಾ ಇರ್ತಾಳೆ. ಒಂದು ಕಡೆ ಅಜಿತ್ ಇದ್ದವನು, ಭೂಮಿ ಏನು ಮಾಡ್ತಾಯಿದೀಯಾ ನೀನು ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದು ನಾನು ಯಾವಾಗಲೂ ಡೈರಿಗೆ ಬರೆಯೋ ಅಭ್ಯಾಸ ಇದೆ ಅಲ್ವಾ, ನೀವು ನನಗೆ ತುಂಬಾ ಖರ್ಚು ಮಾಡಿದ್ದೀರಾ, ಹಾಸ್ಪಿಟ್ಲಿಗೆ ಹೆಚ್ಚು ಕಮ್ಮಿ ಒಂದು 30-40 ಸಾವಿರ ಆಗಿರ್ಬೋದು, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ದುಡ್ಡನ್ನು ಹಿಡ್ಕೊಳೋದಿಲ್ಲ. ಅತ್ತೆ ಎಲ್ಲರನ್ನೂ ಕೂಡ ಲೆಕ್ಕನ ಕೇಳ್ತಾರಲ್ವ, ಅದೇ ರೀತಿ ನಾನು ಕೂಡ ಈ ಮನೆದು ಲೆಕ್ಕನ ಬರ್ದು ಇಡ್ತಾಯಿದ್ದೀನಿ. ನೀವು ನನಗೆ ಈಗ ಒಂದು ವರ್ಷದ ತನಕ ಅನ್ನ ಹಾಕ್ತಿರ್ಬೋದು, ನಿಮಗೆ ತುಂಬಾ ಬೇಜಾರಾಗ್ತಿರ್ಬೋದು ಅನ್ನ ಹಾಕಿದ್ದೆಲ್ಲ ಬರೀತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಆದರೆ ನನಗೆ ಯಾವ ಥರ ಬೇಜಾರಿಲ್ಲ ಸಾಹೇಬ್ರೆ. ಈಗ ಅಷ್ಟೋ ಇಷ್ಟೋ ಸ್ವಲ್ಪ ಕೂಡಿ ಇಟ್ಕೊಂಡಿದ್ದೀನಿ, ಎಲ್ಲ ಕೊಟ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾರೆ. ಅಜಿತ್ ಬಂದುಬಿಟ್ಟು, ಏನಿದು ಭೂಮಿ, ಹಾಸ್ಪಿಟ್ಲು ಚೀಟಿನೆಲ್ಲ ಇಟ್ಕೊಂಡು ಕೂತಿದೆಯಲ್ಲ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಅದು ಹಾಸ್ಪಿಟ್ಲ್ ಖರ್ಚು ನೀವು ಒಂದು 45,000 ಆಗಿದೆ, ತಗೊಳ್ಳಿ ಸಾಹೇಬ್ರೆ ದುಡ್ಡನ್ನ. ಈಗ ನಾನು ಟೀ ಅಂಗಡಿಯಿಂದ ಸ್ವಲ್ಪ ಉಳಿಸಿದ್ದೀನಿ, ಒಂದು 25,000 ಇದೆ ತಗೊಳ್ಳಿ, ಇನ್ನು ಉಳಿದಿದ್ದನ್ನು ನಾನು ಈಗ ಮನೆ ಬಿಟ್ಟು ಹೋಗುವಷ್ಟೊತ್ತಿಗೆ ಎಲ್ಲ ಕೊಟ್ಟೋಗ್ತೀನಿ ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಆ ಭೂಮಿ ಮಾತನ್ನು ಕೇಳಿಬಿಟ್ಟು ಪೇಪರ್ನ ಹಾಗೆ ಕೆಳಗಡೆ ಬಿಟ್ಬಿಡ್ತಾನೆ. ಭೂಮಿ, ಸಾಹೇಬ್ರೆ ಇದರಲ್ಲೇನಿದೆ ತಗೊಳ್ಳಿ ಸಾಹೇಬ್ರೆ, ನೀವು ಇಷ್ಟೆಲ್ಲ ಖರ್ಚು ಮಾಡಿ ನನ್ನನ್ನು ಕಾಪಾಡಿದ್ದೀರ, ಅದರಲ್ಲೂ ನಾನು ಹೀಗಿರೋ ಕಾರಣನೇ ನೀವು, ತಗೊಳ್ಳಿ ಸಾಹೇಬ್ರೆ ನಿಮ್ಮ ದುಡ್ಡನ್ನು ಅಂತ ಹೇಳಿ ಕೊಡೋಕೆ ಹೋಗ್ತಾಳೆ. ಆ ನೋಡಿಬಿಟ್ಟು ಅಜಿತ್ ಇದ್ದವನು, ಭೂಮಿ ಏನು ಮಾತಾಡ್ತಿದ್ದೀಯ ನೀನು, ಏನು ಮಾಡ್ತಿದ್ದೀಯಾ ಅಂತ ನಿನಗೆ ಪ್ರಜ್ಞೆ ಇದೆಯಾ ಅಂತ ಹೇಳಿದಾಗ, ಹೌದು ಸಾಹೇಬ್ರೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಯಾಕಂದರೆ ನಾನು ನಿಮಗೆ ಒಂದು ವರ್ಷದ ತನಕ ಮದುವೆ ಆಗಿರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಭೂಮಿ, ನಾನು ನಿನ್ನ ಮೇಲಿರೋ ಪ್ರೀತಿಗಷ್ಟೇ ನಾನು ಹಾಸ್ಪಿಟ್ಲಿಗೆ ತೋರಿಸಿ ಎಲ್ಲ ನಿನ್ನನ್ನು ಹುಷಾರು ಮಾಡಿರೋದು, ನೀನು ಅದಕ್ಕೆ ದುಡ್ಡು ಕಟ್ಟೋಕೆ ಬರ್ತಿದೀಯ ಅಂತಂದರೆ ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ಭೂಮಿ ಬರೆದಿರೋ ಡೈರಿನೆಲ್ಲ ನೋಡಿಬಿಟ್ಟು ಅಜಿತ್ಗೆ ತುಂಬಾ ಬೇಜಾರಾಗ್ಬಿಟ್ಟು, ಭೂಮಿ ನಾನು ನಿನಗೆ ತಾಳಿ ಕಟ್ಟಿರೋ ಗಂಡ ಅನ್ನೋದನ್ನು ಮರಿಬೇಡ, ನೀನು ತಪ್ಪು ಮಾಡ್ತಾಯಿದ್ದೀಯಾ ಅಂತ ಹೇಳಿ ಅಜಿತ್ ಭೂಮಿಗೆ ಹೇಳ್ತಾನೆ. ಆದರೆ ಭೂಮಿ ಇದ್ದವಳು, ಸಾಹೇಬ್ರೆ ಅದು ನಿಜನೇ ಅಲ್ವಾ, 8 ತಿಂಗಳು ಮಾತ್ರ ನಾನು ಈ ಮನೇಲಿರ್ತೀನಿ ಅಲ್ವಾ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.